ಸುರಕರಿಯ ಹೋಲಿಕೆಗೆ ಕೌರವರೆರೆಯ ಮಣ್ಣಲಿ ಮಾಡಿನೋಂತರೆ ಧರೆಯ ಜನವೈ ತಂದು ನೋಡಿತಿದಾವ ಘನವೆಂದು. ಸುರಪನೈರಾವತವನಾಸುರ ತರುಣಿಯರ ಸುರಧೇನುವನು ನಮ್ಮರ ಮನೆಗೆ ತಹೆಯನುತ್ತ ಧನುವನು ಕೊಂಡನ ಪಾರ್ಥ. ಆ ಬಿಲ್ಲ ತೆಗೆದನು ಸಮರ ಸಾಹಸ ಮಲ್ಲ ಗವಸಣಿಗೆಯ ನುಗಿದು ಕರ ಪಲ್ಲವ ದಿನೇ ವರಿಸುತು ಭಯದ ಕೊರಳನಾರ್ ಐದು. ಬಲ್ಲಿದನು ಫಲುಗುಣನು ತಿರುವನು ಪಲ್ಲವಿಸಿದನು ಮೂರು ಲೋಕಕ್ಕೆ ತಲ್ಲಣವು ತಲೆದೋರೆ ಸೆಗೆದನ್ ತೆಗೆದನು ಸರಳ ಹರುಷದಲ್ಲಿ. ಬರೆಸಿದನು ಲಿಖಿತವನು ದಿವಿಜೇಶ್ವರಗೆ ಫಲುಗುಣ ರಿಪುಕುಲಾಂತಕ ಶರಧನುವನರ್ಚಿಸಿದ ಕೊಪ್ಪಿಗೆ ತೊಡಿಸಿದನು ತಿರುವ. ಬರಸೆಳೆದನಾ ಕರ್ಣಪೂರಕ್ಕೆ ಭರದಿಜೆ ವೆಡೆಯಲ್ಕೆ ಶಬ್ದಕ್ಕೆ ಜರಿದು ದಡಕಿಲು ಜಗದ ಜೋಡಿಯದರಸ ಕೇಳೆಂದ. ನೋಡಿದಳು ಕಂದನನು ನಿಂದುರೆ ಬೇಡಿಕೊಂಡಳು ಮಗನೇ ದಿವಿಜರ ಬೇಡಲಾಗದು ಸರಳು ಸುರಪನ ಸಭೆಯ ಐದುವುದೇ. ಆಡಿ ಹುಸಿಯಲ್ ಕೆಚ್ಚು ತಪ್ಪಲು ಕೋಡಿಗಾಂಬುದು ಲೋಕ ಸಾಕೈ ಬೇಡಿ ಕೊಂಬೆನೆ ನಲ್ಕೆ ಕುಂತಿಗೆ ಪಾರ್ಥ ನಿಂತೆಂದ. ತಪ್ಪು ನುಡಿವೆನೆ ತಾಯೇ ರವಿಶಶಿ ತಪ್ಪಿದರೆ ಮಾರುತನ ಗತಿ ತಾ ತಪ್ಪಿದರೆ ವಿಧಿ ಬರೆದ ಬರಹವೇ ತಾನೇ ತಪ್ಪಿದರೆ. ಏ ತಪ್ಪಲರಿಯದು ನನ್ನ ಬಾಣದ ದರ್ಪವನು ಸುರರೆಲ್ಲ ಬಲ್ಲರು ತಪ್ಪಿದರೆ ನಿಮ್ಮಾಣೆ ಶರ ಸನ್ಯಾಸ ಎನಗೆಂದ.
ಕೌರವರು ಎರೆಯ ಮಣ್ಣನ್ನು ತಂದು ಐರಾವತದ ವಿಗ್ರಹವನ್ನು ಮಾಡಲು ಗಾಂಧಾರಿಯು ವ್ರತ ಮಾಡಿದಳು. ಜನರೆಲ್ಲರೂ ಬಂದು ಅದನ್ನು ನೋಡಿದರು. ಇದು ಯಾವ ಘನ ಕಾರ್ಯ! ದೇವೇಂದ್ರನ ಐರಾವತವನ್ನು, ಅಪ್ಸರ ಸ್ತ್ರೀಯರನ್ನು, ಕಾಮಧೇನುವನ್ನೂ ನಮ್ಮ ಮನೆಗೆ ತರಿಸುತ್ತೇನೆ ಎನ್ನುತ್ತಾ ಅರ್ಜುನನು ಧನುಸ್ಸನ್ನು ತೆಗೆದುಕೊಂಡನು. ಅರ್ಜುನನು ಬಿಲ್ಲಿಗೆ ಮುಚ್ಚಿದ್ದ ಮರೆಯನ್ನು ತೆಗೆದು ಬಿಲ್ಲಿನ ಎರಡೂ ಕೊಂಡಿಗಳಿಗೆ ಕಟ್ಟಿದ್ದ ಹೆದೆಯನ್ನು ನೇವರಿಸಿ ಅದು ಹದವಾಗಿದೆ ಎಂಬುದನ್ನು ಪರೀಕ್ಷಿಸಿ ಹೆದೆಯನ್ನು ಮೀಟಿ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಹೂಡಿದನು. ದೇವೇಂದ್ರನಿಗೆ ಪತ್ರವನ್ನು ಬರೆಸಿ ಬಿಲ್ಲು ಬಾಣಗಳನ್ನು ಅರ್ಚಿಸಿ ಹೆದೆಯನ್ನೇರಿಸಿ ಕಿವಿಯವರೆಗೆ ಹೆದೆಯನ್ನೆಳೆದು ನೋಡಲು ಆ ಸದ್ದಿಗೆ ಲೋಕಗಳ ಅಡಕಿಲು ಅಲ್ಲಾಡಿತು. ಕುಂತಿಯು ಅರ್ಜುನನನ್ನು ನೋಡಿ, ಮಗು, ನಿನ್ನ ಬಾಣವು ದೇವೇಂದ್ರನ ಸಭೆಯನ್ನು ಮುಟ್ಟೀತೆ? ದೇವತೆಗಳನ್ನು ಬೇಡಬಾರದು. ನಿನ್ನ ಎಸುಗೆ ಹುಸಿಯಾದರೆ ಲೋಕವು ನಮ್ಮಲ್ಲಿ ದುಷ್ಟತನವನ್ನು ಅಪರಾಧವನ್ನೂ ಆರೋಪಿಸುತ್ತದೆ. ಸಾಕು, ಈ ಸಾಹಸ ಬೇಡ, ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದಳು. ಅರ್ಜುನನು, ಅಮ್ಮ, ಸೂರ್ಯಚಂದ್ರರು ಮೂಡಿ ಮುಳುಗುವುದು ತಪ್ಪಿದರು, ಗಾಳಿಯು ಬೀಸುವುದು ತಪ್ಪಿದರು, ವಿಧಿ ಬರಹವೇ ತಪ್ಪಿದರು ನನ್ನ ಬಾಣದ ಗುರಿ ತಪ್ಪುವುದಿಲ್ಲ. ನನ್ನ ಎಸುಗೆಯ ನಿಷ್ಠುರತೆಯು ದೇವತೆಗಳಿಗೂ ತಿಳಿದಿದೆ. ಒಂದು ವೇಳೆ ನನ್ನ ಬಾಣವು ಸ್ವರ್ಗಕ್ಕೆ ಹೋಗದಿದ್ದರೆ ನಿಮ್ಮಾಣೆಯಾಗಿಯೂ ಶಸ್ತ್ರ ಸಂನ್ಯಾಸ ಮಾಡುತ್ತೇನೆ ಎಂದನು.